ರಥಶಿಲ್ಪಿ ರಾಜಗೋಪಾಲಾಚಾರ್ಯ ಕೋಟೇಶ್ವರ, ರಾಘವೇಂದ್ರಾಚಾರ್ಯ ಕೋಟ ಸಿದ್ದಲಿಂಗರು, ಪುರಂದರ ಕೋಟ್ಯಾನ್ ಕುಕ್ಕೆಹಳ್ಳಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪೇಂದ್ರಾಚಾರ್ಯ ಅಧ್ಯಕ್ಷರು ಎಸ್ ಗೌರವ ಉಪಸ್ಥಿತಿಯೊಂದಿಗೆ ಕಾರ್ಯಕ್ರಮ ಶುಭಾರಂಭ ಮಾಡೋಣ. ಶ್ರಜೆ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ಬಂದು ಸಾಕ್ಷಾತ್ಕಾರಗೊಳ್ಳಬೇಕಾದರೆ ಮನುಷ್ಯನ ಪ್ರಯತ್ನಕ್ಕೆ ದೈವಾನುಗ್ರಹ ಬೆಂಬಲವಾಗಬೇಕು ಅಂತ ನಂಬಿಕೊಂಡು ಬಂದ ಪರಂಪರೆ. ಇವತ್ತಿನ ಈ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ನಿರ್ವಿಘ್ನವಾಗಿ ನೆರವೇರುವಂತೆ ಸಮಾನ ಮನಸ್ಕರ ತಂಡದ ರೂವಾರಿ ಹೇಳಬೇಕು. ಸರ್, ಅವರು ಶಶಿಧರ ಪುರೋಹಿತರು, ವೃತ್ತಿಯಲ್ಲಿ ಪೌರೋಹಿತ್ಯವನ್ನು ಮಾಡುವಂಥವರು, ನಿರಂತರವಾದಂತಹ ಪೌರೋಹಿತ್ಯದ ಇನ್ನೋರ್ವರು ಸೇವೆ ಮಾಡ್ತಾ ಇದ್ದಂಥವರು ಅವರೀರ್ವರ ಜೊತೆಯಾಗಿ ಒಂದು ಸಮಾನ ಮನಸ್ಕರ ತಂಡ ಅಂತ ಕಟ್ಟುತ್ತಾರೆ. ಅದಕ್ಕೆ ಆಗಿದ್ದಾರೆ. ಮೊದಲಿಂದಲೂ ಕೂಡ ತನ್ನ ಸಂಪಾದನೆಯ ಒಂದು ಭಾಗವನ್ನು ಸಮಾಜಕ್ಕೆ ಕೊಡಬೇಕು ಅನ್ನುವಂತಹ ಯೋಚನೆಯಲ್ಲಿ ಅವರು ಕೆಲಸ ಮಾಡುತ್ತಾ ಇದ್ರು. ಆ ಸಂದರ್ಭ ಅವರನ್ನು ಕಾರ್ಕಳದ ಕರ್ಣ ಅಂತ ಜನ ಅತ್ಯಂತ ಅಭಿಮಾನದಿಂದ ಕರೀತಾ ಇದ್ರು. ಅವರ ಬಗ್ಗೆ ಮಾತಾ
ತಾತಕಿಗುಂಟು ಭಕ್ತರಿಗುಂಟು ತಾತಕಿಗುಂಟು ಹೆತ್ತ ತಾಯಿಗಿಲ್ಲ ಈ ಕಾಲ. ಕರ್ಮಕ್ಕೆ ಕೈ ಬಾರದೆ ಕಾಲ, ಪಾಪ ಕರ್ಮಕ್ಕೆ ಮನಸೋಲದೆ ಕಾಲ. ಕರ್ಮಕ್ಕೆ ಕೈ ಬಾರದೆ ಕಾಲ, ಪಾಪ ಕರ್ಮಕ್ಕೆ ಮನಸೋಲದೆ ಕಾಲ.
ಈ ದೀಪ ಈ ಮನೆಯಲ್ಲಿ ಆತ್ಮೀಯರೇ, ನಾನು ಸಂತೋಷ ಯಾಕೆ ದೀಪ ಬೆಳಗಬೇಕು ಅಂತ ಹೇಳ್ತೇನೆ ಅಂತ ಮತ್ತೆ ಹೇಳಿದ್ದೇನೆ.
ರಸಗತವಾಗಿ
ಕಾರಣ ಇಷ್ಟನ್ನು ತಮ್ಮ ತೀರ್ಥರೂಪರು ತನ್ನ ಮನೆಯಂಗಣದಲ್ಲಿ ಆಚರಿಸಿದಾಗ ಸಂಭ್ರಮಿಸ್ತಾ ಅವರಲ್ಲಿ ಜಾಗೃತವಾದ ರಾಷ್ಟ್ರ ಪ್ರೇಮ. ಅತ್ಯಂತ ಪ್ರೀತಿಯಿಂದ ಅನ್ಯೋನ್ಯವಾಗಿ ಜೊತೆ ವೇದಿಕೆಯಲ್ಲಿರುತ್ತಾರೆ. ಒಂದು ಕಾರ್ಯಕ್ರಮ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಯಾರು
ಅದು ಒಂದು ಬಹಳ ಉತ್ತಮವಾದ ಕೆಲಸ. ಅದು ಸಮಾಜದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಸಮಾನ ಮನಸ್ಕರ ಸಂಘ ನಿಭಾಯಿಸಿದೆ. ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಇಂಥವರ ಜನಸಂಖ್ಯೆ ಜಾಸ್ತಿ ಆದರೆ ಸಮಾಜದಲ್ಲಿ ಮಾನವೀಯತೆ ಜಾಸ್ತಿ ಆಗ್ತದೆ. ಮಾನವೀಯತೆ ಜಾಸ್ತಿ ಆದರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಇಲ್ಲದೇ ಇದ್ದರೆ ಇರಲ್ಲ. ಎಲ್ಲರಲ್ಲೂ ಶ್ರೀಮಂತನಾಗಬೇಕು ಅನ್ನುವ ಒಂದು ಭಾವನೆ ಬಂದರೆ ಅಲ್ಲಿ ಮತ್ತೆ ತಿಕ್ಕಾಟ ಜಾಸ್ತಿ ಇರ್ತದೆ. ನಾನು ತೃಪ್ತಿ ಅಂದರೆ ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು, ಆಂಬಿಷನ್ ಅಂತೇವೆ ನಾವು ಇಂಗ್ಲೀಷಲ್ಲಿ. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ. ಆದರೆ ಕಾನೂನು ಚೌಕಟ್ಟಲ್ಲಿ, ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲು ಹಾಕಿ ಅಲ್ಲ. ಅಂಥ ಸಂಪತ್ತಿನಲ್ಲಿ ಸಂತಸ ಎಂದೂ ಬರಲ್ಲ.
ಇವತ್ತು ಈ ಸ್ಮರಣಿಕೆಯನ್ನು ಕೊಡಬೇಕಿದ್ರೆ ಒಬ್ಬರು ಹೇಳಿದ್ರು, ಅದು ಗಾಜಿನ ಸ್ಮರಣಿಕೆ ಯಾಕೆ ಅಂದ್ರೆ ಪಾರದರ್ಶಕ ವ್ಯಕ್ತಿತ್ವವುಳ್ಳ ವ್ಯಕ್ತಿಗೆ ಪಾರದರ್ಶಕವಾದ ಸ್ಮರಣಿಕೆಯನ್ನೇ ಕೊಡಬೇಕು ಅಂತ. ಆದ್ರಿಂದ ಮತ್ತೇನಲ್ಲ, ಇದು ತಮ್ಮ ಸೇವಾ ಕಾರ್ಯಕ್ಕೆ, ತಮ್ಮ ಜೀವನದ ಆದರ್ಶಕ್ಕೆ ನಮ್ಮ ಪುಟ್ಟ ಗೌರವ ಅಂತ ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತೇನೆ. ಬಂದದಕ್ಕೆ ಹಾರ್ದಿಕವಾದ ಧನ್ಯವಾದಗಳು. ಹೋಗಿ ಬನ್ನಿ, ತಮಗೆ ಶುಭವಾಗಲಿ.
ನಮ್ಮ ಸಮಾನ ಮನಸ್ಕರೆಂಬ ತಂಡವೆಂಬ ತಂಡವನ್ನು ರಚಿಸಿ ಪ್ರಾರಂಭದಲ್ಲಿ ಗರಡೆ ಗರಡೆಯಲ್ಲಿ ಒಂದು ಮನೆಯನ್ನು ನಿರ್ಮಾಣ ಕೊಟ್ ಮಾಡಿಕೊಟ್ಟು ಆನಂತರದ ದಿನಗಳಲ್ಲಿ ಇವತ್ತು ಕುಕ್ಕೆಹಳ್ಳಿಯಲ್ಲಿ ಹಸ್ತಾಂತರಗೊಂಡಿರುವಂತಹ ಮನೆ ಇಪ್ಪತ್ತೈದನೇ ಮನೆ ಲಕ್ಷ್ಮಿಯವರದು. ಹಾಗೆ ಮುಂದೆ ಕೂಡ ಮೂರು ಮನೆಗಳು ನಿರ್ಮಾಣ ಹಂತದಲ್ಲಿದೆ. ಈ ರೀತಿಯಲ್ಲಿ ನಮ್ಮ ಸಹೃದಯ ಬಂಧುಗಳೆಲ್ಲ ಸೇರಿಕೊಂಡು ನಾವು ಈಗಾಗಲೇ ಇಪ್ಪತ್ತೆಂಟು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟ ಹಾಗೆ ಆಗಿದೆ. ಹಾಗಾಗಿ ಈ ಒಂದು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, ದೇವರಲ್ಲಿ ಮುಂದೆ ಕೂಡ ಇಂತಹ ಕೆಲಸವನ್ನು ಮಾಡಲಿಕ್ಕೆ ದೇವರಲ್ಲಿ ಪ್ರಾರ್ಥನೆಯನ್ನು ನಡೆಸುತ್ತಾ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸುತ್ತೇನೆ. ಹಾಂ, ನಾವು ಒಂದು ವಾಟ್ಸಪ್ ಗ್ರೂಪನ್ನು ರಚಿಸಿಕೊಂಡು ಒಂದು ಮನೆಗೆ ಸುಮಾರು ಒಂದು ಐವತ್ತು ಅರವತ್ತು ಮಂದಿಯನ್ನು ಸೇರಿಸಿಕೊಂಡು ಹಣವನ್ನು ಕ್ರೋಢೀಕರಣ, ಅದರಲ್ಲಿ ಬೇರೆ ಬೇರೆ ವಸ್ತು ರೂಪದಲ್ಲಿ ದಾನಿಗಳನ್ನು ಒಗ್ಗೂಡಿಸಿಕೊಂಡು ಆ ರೀತಿಯಲ್ಲಿ ಸುಮಾರು ಈ ಮನೆಗೆ ನಿರ್ಮಾಣಕ್ಕೆ ಸಾಧಾರಣ ನಾಲ್ಕೂವರೆ ನಾಲ್ಕೂವರೆ ಲಕ್ಷ ಹಣದ ರೂಪದಲ್ಲಿ ಮತ್ತು ವಸ್ತು ರೂಪದಲ್ಲಿ ಬೇರೆಯಾಗಿ ನಿರ್ಮಾಣಗೊಂಡಿದೆ.
ಒಟ್ಟು ಈಗಾಗಲೇ ನಡೆಸಿರುವಂಥ ಇಪ್ಪತ್ತೈದು ಮನೆಗೆ ಹಣ ಮತ್ತು ವಸ್ತು ರೂಪದಲ್ಲಿ ಎಲ್ಲ ಲೆಕ್ಕ ಹಾಕಿದರೆ ಒಂದು ಎರಡು ಕೋಟಿಯಷ್ಟು, ಎರಡೂವರೆ ಕೋಟಿಯಷ್ಟು ಖರ್ಚಾಗಿದೆ ಅಂತ ಹೇಳ್ಬೋದು.
ಹಣವನ್ನು ಗಳಿಸುವಂತಹ ಹಲವಾರು ವಿಧಾನಗಳಿರ್ತವೆ. ಆದರೆ ಹಣವನ್ನು ಯಾವ ರೀತಿ ಖರ್ಚು ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ಒಂದು ಉತ್ತಮವಾದಂಥ ನಿದರ್ಶನ. ಅಂದರೆ ಅಶಕ್ತರಿಗೆ ಒಂದು ಮನೆ ಕಟ್ಟಿಕೊಡುವಂತಹ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಶಶಿಧರ್ ಕಟಪಾಡಿ ಇವರ ಒಂದು ಸಾರಥ್ಯದಲ್ಲಿ ಇದುವರೆಗೆ ಸಾಗಿ ಬಂದು ಇದೀಗ ಇಪ್ಪತ್ತೈದನೆಯ ಮನೆಯ ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಯಾವ ರೀತಿ ಈ ಕಾರ್ಯಕ್ರಮವನ್ನು ಮಾಡ್ಬೋದು ಅಂತ ಹೇಳಿದರೆ, ಸಮಾನ ಮನಸ್ಕರದ ಮನಸ್ಕರಾದಂತಹ ವ್ಯಕ್ತಿಗಳನ್ನು ಕ್ರೋಢೀಕರಿಸಿಕೊಂಡು ಒಂದು ವಾಟ್ಸಪ್ ಗ್ರೂಪನ್ನು ರಚನೆ ಮಾಡಿಕೊಂಡು ಅದರಲ್ಲಿ ಬರುವಂತಹ ಯಾರು ಅಶಕ್ತರಿರ್ತಾರೆ ಅವರ ಮಾಹಿತಿಯನ್ನು ಕಲೆ ಹಾಕಿಕೊಂಡು ಆ ಒಂದು ನಿವೇಶನಕ್ಕೆ ಎಷ್ಟು ಖರ್ಚಾಗ್ತದೆ ಎನ್ನುವಂಥ ಒಂದು ಕೊಟೇಶನನ್ನು ರೆಡಿ ಮಾಡಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಗೆ ಕನಿಷ್ಠವಾಗಿ ಮೂರು ಸಾವಿರ, ಗರಿಷ್ಠವಾಗಿ ಹತ್ತು ಸಾವಿರ, ಇದಕ್ಕಿಂತ ಹೆಚ್ಚಿನ ಮೊತ್ತವನ್ನು ತೆಗೆದುಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇರುವುದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತ ಹೇಳಿದರೆ, ಒಂದಷ್ಟು ಹಣ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗಬಾರದು ಎನ್ನುವ ಒಂದು ದೃಷ್ಟಿಕೋನದಿಂದ ಸ ಅದಕ್ಕೆ ಎಷ್ಟು ಸದಸ್ಯರ ಬೇಕಾಗ್ತದೆ ಅನ್ನೋ ಪ್ರಾರಂಭದಲ್ಲಿ ಲೆಕ್ಕ ಹಾಕಿಕೊಂಡು ಈ ಯೋಜನೆಯನ್ನು ನಾವು ತಯಾರಿಸಿ ತಯಾರಿಸಿಕೊಂಡಿರ್ತೇವೆ. ಹಾಗಾಗಿ ಇದುವರೆಗೆ ಯಾವುದೇ ಒಂದು ನಿರ್ವಿಘ್ನ ವಿಘ್ನಗಳು ಇಲ್ಲದೆ ಈ ಒಂದು ಕಾರ್ಯಕ್ರಮ ಸಾಗಿ ಬರ್ತಿದೆ. ಮುಂದಿನ ಮೂರು ಮನೆಗಳು ನಿರ್ಮಾಣದ ಹಂತದಲ್ಲಿಯೂ ಕೂಡ ಇದೆ.